ಹಾಯ್ ಎಲ್ಲರಿಗೂ ನಮಸ್ತೆ, welcome back to Manasa Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಎದ್ದ ತಕ್ಷಣ ಎಮ್ಮೆ ಅಂತ ನೋಡ್ತಿದ್ರೆ ನಮ್ಮ ಮನೆ ಮುಂದೆಗಡೆ ಹುಲ್ಲು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಬಂದು ಕಟ್ಟಿದ್ದಾರೆ. ಅದ್ರದ್ದು ಅದು ಚೇಂಜ್ ಇರಲಿ, ಯಾವಾಗಲೂ ಬರೀ ನನ್ನ ಫೇಸ್ನೇ ತೋರಿಸ್ಕೊಂಡು ವೀಡಿಯೋಸ್ ಮಾಡ್ತಾ ಇರ್ತೀನಲ್ವ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ನಮ್ಮ ಮನೆ ಮುಂದೆಗಡೆ ಕಂಬದ ಹತ್ರನೇ ನಾವು ಎಲೆ ಅಂಬನ್ನ ಹಾಕಿದ್ವಿ. ಆ ಎಲೆ ಅಂಬಲ್ಲಿ ಎರಡು ಗುಬ್ಬಚ್ಚಿ ಮರಿಗಳು ಬಂದು ಗೂಡು ಕಟ್ಟಿದ್ದಾವೆ. ಅಂದರೆ ಪಕ್ಷಿ ಇಲ್ಲ ಅಲ್ಲಿ, ಅದಕ್ಕೆ ನಾನು ನಿಮಗೆ ವೀಡಿಯೋನ ತೋರಿಸುವಂಥ ಪ್ರಯತ್ನನ ಮಾಡ್ತಾ ಇದ್ದೀನಿ. ಅಂದರೆ ಗೂಡನ್ನ ತೋರಿಸುವಂಥ ಪ್ರಯತ್ನನ. ನೀವು ಹಿಂಸೆ ಕೊಡಬೇಡಿ, ಆ ಥರ ಎಲ್ಲ ಹೇಳಕ್ಕೆ ಹೋಗ್ಬೇಡಿ ಆಯಿತಾ.
ಕಾಣಿಸದೇ ಇಲ್ಲ ಅದು. ಯಾವ ಮರೇಲಿ ಕಟ್ಟೈತಂದ್ರದು.
ಪಕ್ಷಿ ಇರಲಿಲ್ಲ, ಇದೊಂದು ಗೂಡಾಯ್ತಾ, ಪಕ್ಕದಲ್ಲಿ ಒಂದು ಗೂಡಿತ್ತು. ಆದರೆ ಜಸ್ಟ್ ಮಿಸ್ಸಾಗಿ ಅಲ್ಲೊಂದು ಚಿಕ್ಕ ಮರಿ ಇತ್ತು, ಅದನ್ನು ನೋಡ್ಕೊಳ್ಳಿಲ್ಲ.
ಏನಕ್ಕೆ ಕಿತ್ತಾಕ್ತೀರಾ, ಇರ್ಲಿ ಬಿಡಿ.
ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಅದನ್ನು ಇದು ಮಾಡೋಕ್ಕೆ ಅಂತ ಹೋದೆ.
ಅವಾಗ ಇವು ಬಂದ್ಬಿಟ್ರೆ ಕಷ್ಟ.
ಚಿಕ್ಕ ಮರಿ ಇತ್ತಲ್ಲ ಅಂದ್ಬಿಟ್ಟು ಹಂಗೆ ಮುಚ್ಚಿಬಿಟ್ಟೆ. ಆನಂತರ ನಮ್ಮ ಅತ್ತೆನೂ ಹೇಳ್ತಾಯಿದ್ರು, ಕಿತ್ತಾಕ್ಬಿಡೋದ ಅವಾಗಿವು ಬಂದುಬಿಟ್ರೆ ಅದ್ರ ಮೊಟ್ಟೆ ಇದಕ್ಕೋಸ್ಕರ ಅಂತ ಹೇಳಿ.
ಇರ್ಲಿ ಸುಮ್ನಿರಿ, ಬೇಡ. ಅಂದ್ರೆ ಅಲ್ಲಿ ದಬಾಕಂದೆಲ್ಲ ಮೇಕ್ ಕೊಂಟೋಗಿದ್ರೆ ಸರಿ ಹೋಯ್ತಿತ್ತು.
ಇಲ್ಲ ಇರಲಿ ಬಿಡಿ ಅಂತ ಹೇಳಿದೆ ನಾನು.
ಹ್ಮ್.
ಅಂದರೆ ಯಾವುದು ಸದ್ಯಕ್ಕೆ ನಮ್ಮ ಮನೆ ಹತ್ರ ಅವು ಕಾಣಿಸ್ಕೊಂಡಿಲ್ಲ ಇದುವರೆಗೂ. ಅದಕ್ಕೆ
ಹಾ, ಹಬ್ಬಿಲ್ಲ ಅದ್ರದ್ದು.
ಇದೇನಪ್ಪ ಅಂತ ಹೇಳಿದ್ರೆ ರಾಗಿ ಸೊಸೈಟಿನಲ್ಲಿ ಕೊಟ್ಟಿರ್ತಾರಲ್ಲ, ಆ ರಾಗಿನಲ್ಲಿ ಜಾಸ್ತಿ ಡಸ್ಟ್ ಇತ್ತು, ಅಂದರೆ ಕಲ್ಲು ಮಣ್ಣು ಆ ಥರ.
ಹ್ಮ್.
ಅದಕ್ಕೆ ನಮ್ಮ ಅತ್ತೆ ಅಂದರೆ ಒಣೆಯೋಕೆ ಬರಲ್ಲ ನನಗೆ ಆಗಲಿ ನಮ್ಮ ಅತ್ತೆಗೆ ಆಗಲಿ, ಸುಮಾರಾಗಾದರೂ ಕೇರ್ ಹಾಕೊಳ್ಳೋದು, ಧೂಳೆಲ್ಲ ಹೋಗುವಷ್ಟು ಅಂತ ಅಂದ್ಬಿಟ್ಟು ಕೇರಿದ್ವಿ.
ಹಲೋ.
ತುಂಬ ಹೊತ್ತು ತಗೋತು ಕೇರೋದಕ್ಕೆ. ಅದಾದಮೇಲೆ ಸ್ವಲ್ಪ ಹೊತ್ತು ಒಣಗೂ ಕೂಡ ಹಾಕಿದ್ವಿ, ಬೆಚ್ಚಗಾಗಲಿ ರಾಗಿ ಅಂತ ಹೇಳಿ ಒಣಗಾಕ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಒಗೆದಾಕಿ. ಇವತ್ತು ನಮ್ಮನೆ ದೇವ್ರ ವಾರ ಶನಿವಾರ ಆಗಿರೋದ್ರಿಂದ ಸ್ನಾನ ಮಾಡಿಕೊಂಡು ಮನೆಯವರೆಲ್ಲ ಸಂಜೆ ಟೈಮ್ ಬಟ್ಟೆ ಅಲ್ಲೇ ಅಲ್ವಾ ಒಗೆಯೋದು, ಅದರಿಂದ ಬೆಳಗ್ಗೆನೇ ಬಿಟ್ಟಿಲ್ಲ, ಸಂಜೆನೇ ರಂಗೋಲಿ ಬಿಟ್ಟು ದೇವ್ರಿಗೆ ದೀಪನೂ ಕೂಡ ಕಸಿದ್ದೆ. ದೇವ್ರಿಗೆ ದೀಪ ಕಸ್ಬಿಟ್ಟು ನೆಕ್ಸ್ಟು ನಾನು ಜಜ್ಮುಲಂಗಿ ಸಾಂಬಾರು ಮಾಡೋದ ಅಂತ ಹೇಳಿ ಇಲ್ಲಿ ಸಾಂಬಾರನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ 6 ಗಂಟೆಗೇ ಸಾಂಬಾರು ಮಾಡಿಟ್ಬಿಡೋದ ಅಂತ ಮಾಡಿಡ್ತಾ ಇದ್ದೀನಿ. ಯಾಕೆಂದರೆ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ದು ಬರೋದಿತ್ತು, ಅದಕ್ಕೆ ಬೇಗನೆ ಮಾಡಿಬಿಡೋದ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮಾಡಿಟ್ಬಿಟ್ಟು ಹೋದರೆ ಒಂದು ಸ್ವಲ್ಪ ದೇವಸ್ಥಾನದಿಂದ ಬರೋದು ಲೇಟ್ ಆದ್ರೂ ನಮ್ಮ ಅತ್ತೆನೇ ಅನ್ನ ಮುದ್ದೆ ಮಾಡ್ಕೋತಾರೆ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಶೇರ್ ಮಾಡಿಕೊಂಡು ವೀಡಿಯೋನ. ಅದಾದಮೇಲೆ ಮಸಾಲೆ ರೆಡಿ ಇತ್ತಲ್ವ, ಎಣ್ಣೆಲಿ ಸ್ವಲ್ಪ ಹೊತ್ತು ಮೂಲಂಗಿ ಎಲ್ಲನೂ ಹುರ್ಕೊಂಡು ಮಸಾಲೆ ಹುರ್ಬಿಟ್ಟು ನಮಗೆ ಎಷ್ಟು ಮಟ್ಟಿಗೆ ಬೇಕು ಸಾಂಬಾರು ಅಷ್ಟು ನೀರು ಹೆಚ್ಚಿಸ್ಕೊಂಡ್ರೆ ಆಯಿತು. ಇದೇ ಜಜ್ಜಿ ಮೂಲಂಗಿ ಸಾಂಬಾರಾಗಿರುತ್ತೆ. 2 ವಿಷಲು ಇಲ್ಲ 3 ವಿಷಲು, ನಾನು 4 ಕೂಗಿಸ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಅತ್ತೆ ಅಲ್ಲ ನಮ್ಮ ಮಾವಂಗೆ ಸ್ವಲ್ಪ ಜಾಸ್ತಿ ಬೆಂದಿರಬೇಕು, ಒಂದು ಸ್ವಲ್ಪ ಬೆಂದಿದ್ದರೆ ಅವರು ಇಷ್ಟಪಡೋದಿಲ್ಲ, ತಿನ್ನೋದಿಲ್ಲ ತರಕಾರಿನ. ಅದರಿಂದ ಸ್ವಲ್ಪ ಜಾಸ್ತಿನೇ ಹಾಕಿ, ಅಂದರೆ 4-5 ವಿಷಲಷ್ಟು ಕೂಗಿಸ್ಕೊತೀನಿ ನಾನು. ಅದಾದಮೇಲೆ ರುಚಿನೂ ಕೂಡ ಹಾಕಿ ಒಟ್ಟಿಗೆ ಮುಚ್ಚಿಬಿಡ್ಬೇಕು. ಬೆಂದಾದಮೇಲೆ ರುಚಿ ಹಾಕೋಕೆ ಹೋದರೆ ಸಾಂಬಾರು ಟೇಸ್ಟ್ ಕೊಡೋದಿಲ್ಲ. ಅದರಿಂದ ಗುಂಟನೇ ನಾನು ಕಾಫಿನೂ ಇಟ್ಕೊಂಡೆ.
ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದೀನಿ. ಸ್ವಲ್ಪ ಮನೆಯಲ್ಲಿರೋರು ಎಲ್ಲರಿಗೂ ಬಕ್ಕು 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 ಅಂತ ಕೆಮ್ಮು ಬಂದ್ಬಿಟ್ಟದೆ. ಕೆಮ್ಮು ಪರವಾಗಿಲ್ಲ, ಬರಲಿ, ಕೊಬ್ಬೆಲ್ಲ ಇಳೀಲಿ. ದೇವಸ್ಥಾನಕ್ಕೆ ಹೋಗಿದ್ದು ಚೆನ್ನಾಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇವಾಗ ಅಡುಗೆನ ನಾನು ಹೋಗೋಕ್ಕೂ ಮುಂಚೆನೇ ಮಾಡಿಬಿಟ್ಟು ಹೋಗಿದ್ದೆ, ಹೋಗಿ ಸ್ವಲ್ಪ ಪೂಜೆ ಗೀಜೆ ಮಾಡಿಸ್ಕೊಂಬರೋದ ಅಂತ ಹೇಳಿ. ನಮ್ಮ ಅತ್ತೆ ನಾನು ಸಾಂಬಾರು ಕೂಗಿಸಿಟ್ಬಿಟ್ಟು ಹೋಗಿದ್ದೆ. ನಾನು ಬರೋಷ್ಟ್ರಲ್ಲಿ ನಮ್ಮ ಅತ್ತೆ ಅನ್ನ ಕುಗ್ಸಿದ್ದಾರೆ. ನಾನಿವಾಗ ಮುದ್ದೆಗೆ ಇಟ್ಟಿದ್ದೀನಿ. ಊಟ ಹಾಕೊಂಡು ಊಟ ಮಾಡ್ಬೇಕಿವಾಗ. ಬೆಳಗ್ಗೆಯಿಂದ ಫೇಸ್ನೇ ತೋರಿಸಿರ್ಲಿಲ್ಲ ನಾನಲ್ಲ, ಹಾಗೆ ಸುಮ್ಮನೆ ವ್ಲಾಗ್ನ ಮಾಡ್ಕೊಂಡು ಬಂದಿದ್ದೆ. ಇವಾಗ ಸಾಂಬಾರು ಏನು ಮಾಡಿದ್ದೀನಿ ಅಂದರೆ ಜಜ್ಮುಲಂಗಿ ಸಾಂಬಾರು ಮಾಡಿದ್ದೀನಿ. ಅನ್ನ ಮುದ್ದೆ ಎಲ್ಲನೂ ಐತೆ. ಮುದ್ದೆ ಈಗ ಪಂಗಕ್ಕೆ ಇಟ್ಟಿದ್ದೀನಿ, ಪಂಕ್ತಾಯ್ತದು. ನನ್ನ ಹಸ್ಬೆಂಡು ಕೂಡ ದೇವಸ್ಥಾನಕ್ಕೆ ಬಂದಿದ್ದರು, ಕುಂತವರಲ್ಲಿ ಕುಂತ್ಕೊಳ್ಳಿ ಅವರು. ನಮ್ಮ ಅತ್ತೆ ಬಂದು ಟಿವಿನ ನೋಡ್ತಾ ಇದ್ದಾರೆ, ಅವರು ಟಿವಿ ನೋಡ್ತಿದ್ದಾರೆ ನೋಡಿ. ಮನೇಲಿ ಬೆಳಗ್ಗೆ ಅಂದರೆ 6 ಗಂಟೆಲಿ ಕಸಿರೋ ದೀಪ ಇನ್ನೂ ಚೆನ್ನಾಗಿ ಉರಿತೈತೆ. ಟೈಮ್ ಬಂದು 8:30. ವಿಡಿಯೋ ಮಾಡ್ಕೊಳ್ಳೋದ ಅಂದ್ಕೊಂಡೆ, ಅಲ್ಲಿ ಯಾರೂ ಜನನೇ ಇರಲಿಲ್ಲ, ಸ್ವಲ್ಪನೂ ರಶ್ ಇರಲಿಲ್ಲ. ಹೋಗಿ ಧಾರಾಳವಾಗಿ ಪೂಜೆ ಎಲ್ಲ ಆಯಿತು. ರಶ್ ಇರಲಿಲ್ವಲ್ಲ, ಅಲ್ಲಿ ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ಕೊಂಡ್ರೆ ರಶ್ ಇದ್ದಾಗ ಹೆಂಗೋ ಮಾಡ್ಕೊಂಬಿಡ್ಬೋದು, ಯಾರೂ ಇಲ್ದೇ ಬರೀ ನಾವು ಒಬ್ಬೊಬ್ಬರೇ ಇದ್ದಾಗ ಹೆಂಗಪ್ಪ ವಿಡಿಯೋ ಮಾಡ್ಕೊಳ್ಳೋದು ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಮುದ್ದೆ ಇವಾಗ ಪಂಕ್ತಾ ಇದೆ, ಮುದ್ದೆ ಕಟ್ಬೇಕು ಇವಾಗ ನಾನು. ನೋಡಿ ಪಾತ್ರೆ ನನ್ನ ಸಿಂಕಲ್ಲಿ ನೋಡಿ ಪಾತ್ರೆಗಳು ಎಷ್ಟು ಗುಡ್ಡೆ ಐತೆ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡೋಕ್ಕಿಂತ ಮುಂಚೆದದು, ಊಟ ಮಾಡಿದ್ಮೇಲೆ ಇನ್ನೂ ಅಷ್ಟು ಬಿಡುತ್ತೆ. ಸಾಕಾಗಿ ಹೋಗ್ಬಿಟ್ಟೈತೆ ಒಂಥರ. ಹೊರಗಡೆ ಹೋಗಿದ್ದು ಬತ್ತಂದರೆ ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ನನಗೆ. ಏನು ಕೆಲಸ ಇಲ್ಲ, ಮುದ್ದೆ ಒಣಸ್ಬಿಟ್ಟು ತಿನ್ಬಿಟ್ಟು ಶಿವ ಅಂತ ಮಲ್ಕೊಳ್ಳೋದು ಅಷ್ಟೇ. ಮತ್ತು ಇವಾಗ
ಇವ್ರಿಗೆ ಏನಂತ ಹೇಳಿದ್ರೆ ಊಟ ಮಾಡುವಾಗೆಲ್ಲ ಮೊಬೈಲ್ ಇರಲೇಬೇಕು, ಟಿವಿನೂ ನಡೀತಾ ಇರಬೇಕು, ಮೊಬೈಲು ಇರಬೇಕು. ಇಲ್ಲಾಂದರೆ ಊಟ ಮಾಡಿ ಸೇರಲ್ಲ ಅವ್ರಿಗೆ. ಮನೆಯವ್ರಿಗೆಲ್ಲರಿಗೂ ಊಟ ಹಾಕ್ಕೊಟ್ಟಿದ್ದೀನಿ. ನಾನು ಕೂಡ ಊಟ ಆಯ್ತು, ನಂದೇ ಫಸ್ಟ್ ಆಗೋದು ಯಾವಾಗಲೂ. ನಮ್ಮ ಮನೆಯಲ್ಲಿ ಎಲ್ಲರೂ ನಿಧಾನ ತಿನ್ನೋದು, ನಾನು ನಮ್ಮ ಮಾವ ಇಬ್ಬರದ್ದು ಬೇಗ ಆಗ್ಬಿಡುತ್ತೆ. ಇದು ಬಂದು ನೆಕ್ಸ್ಟು ಡೇ ಮಾರ್ನಿಂಗು. ಏನಂತ ಹೇಳಿದ್ರೆ ನಾನು ಅದೇ ನೆನ್ನೆ ವೀಡಿಯೋ ಪಕ್ಷಿದು ಗೂಡು ತೋರಿಸಿದ್ನಲ್ವ, ಮತ್ತು ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ಇವತ್ತು ಯಾವುದೇ ಪಕ್ಷಿ ಇರಲಿಲ್ಲ, ನೀಟಾಗಿ ನೋಡ್ಬೋದು ಇವಾಗ ಗೂಡನ್ನ ಅಂತಂದು. ಡೈಲಿ ನಮ್ಮ ಮನೆ ಹತ್ರ ಡೈಲಿ ಏನು ಕಟ್ಟಾಕಲ್ಲ, ಮೇವು ಇರೋವಂಥ ಟೈಮಲ್ಲಿ ಅವ್ರು ಬಂದು ಹೊಸ ಕಟ್ಟಾಕಿರ್ತಾರೆ. ಒಂದೊಂದು ಟೈಮ್ ಒಂದೊಂದು ಸೈಡ್ ಕಟ್ಟಾಕಿರ್ತಾರೆ. ಮತ್ತು ನಮ್ಮ ಮನೆಯಲ್ಲಿ ರೊಟೀನ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಬೆಳಗ್ಗೆನಾಗ ಯಾವಾಗಲೂ ನಲ್ಲಿ ನೀರು ಬಂದೇ ಬರುತ್ತೆ. ನಾವು ಮನೆ ಹತ್ರನೇ ಒಂದಷ್ಟು ನನ್ನ ಹಳೆ ವೀಡಿಯೋಸ್ನ ನೋಡಿರೋರ್ಗೆ ಗೊತ್ತು ಎಷ್ಟೊಂದು ಗಿಡಗಳನ್ನ ನಾವು ಹಾಕಿದ್ದೀವಿ ಅಂತ ಹೇಳಿ. ನಮ್ಮ ಮಾವ ಬೆಳಗ್ಗೆ ಎದ್ದ ತಕ್ಷಣ ಅಂದರೆ 8 ಗಂಟೆಗೆ ನಮ್ಮ ಊರಿನಲ್ಲಿ ನಲ್ಲಿ ನೀರು ಬಿಡ್ತಾರೆ ಅವರು. ಡೈಲಿ 8 ಗಂಟೆ ಇಲ್ಲಾಂದರೆ 9 ಗಂಟೆ ಫಿಕ್ಸು ಬಿಡ್ತಾ ಇರ್ತಾರೆ. ನಮ್ಮ ಮಾವ ಬೆಳಗ್ಗೆನಾಗ ಎಲ್ಲ ಗಿಡಕ್ಕೂ ಅಂದರೆ ಇವತ್ತು ಹಾಕಿದ ಗಿಡಕ್ಕೆ ನಾಳೆ ಇಲ್ಲ, ನಾಳೆ ಹಾಕಿದ ಗಿಡಕ್ಕೆ ನಾಳಿದ್ದಿಲ್ಲ, ಆ ಥರ ರೊಟೇಟ್ ಆಗಿ ನಾವು ಗಿಡಗಳಿಗೆಲ್ಲ ನಮ್ಮವ್ವ ನೀರು ಹಾಕ್ತಾ ಇರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಕೆಲಸನ 8 ಗಂಟೆ ತನಕ ಸುಮ್ಮನೆ ಊರೊಳಗಡೆ ಹೋಗಿದ್ದು ಕಾಫಿ ಕುಡ್ಕೊಂಡು ಮಾತಾಡ್ಕೊಂಡಿರ್ತಾರೆ. ನಲ್ಲಿ ನೀರು ಬಂದ ತಕ್ಷಣ ನಲ್ಲಿ ನೀರನ್ನ ಗಿಡಕ್ಕೆ ಹುಯ್ತಾ ಇರ್ತಾರೆ. ನಮ್ಮ ಅತ್ತೆನೂ ಕೂಡ ಅವ್ರ ಜೊತೆಯಲ್ಲಿ. ಅಂದರೆ ಅವರು ಒಂದೊಂದು ಗಿಡನ ಮಿಸ್ ಮಾಡಿಬಿಡ್ತಾರೆ ನಮ್ಮ ಮಾವ, ಅದಕ್ಕೆ ಇದಕ್ಕೆ ಹಾಕಿಲ್ಲ ಅದಕ್ಕೆ ಹಾಕಿಲ್ಲ ಅಂತ ಹೇಳ್ಕೊಳ್ತಾ ಅವ್ರ ಜೊತೆ ಮಾತಾಡ್ಕೊಂಡು ಓಡಾಡ್ಕೊಂಡು ಇರ್ತಾರೆ. ವಾಕಿಂಗು ಆದಂಗೆ ಆಗುತ್ತೆ, ಗಿಡಕ್ಕೆ ನೀರು ಹಾಕ್ದಂಗೂ ಆಗುತ್ತೆ ಅಂತ. ನಾನು ಇವತ್ತು ತುಂಬ ದಿನ ಆಗಿತ್ತು ನಾನು ಹಿಂಗೆಲ್ಲ ಅವರು ಇಬ್ಬರೇ ಓಡಾಡ್ಕೊಂಡು ಮಾಡುವಂಥ ಟೈಮಲ್ಲಿ ನಾನು ಹೋಗೋಕ್ಕೆ ಇಷ್ಟಪಡಲ್ಲ. ಓಕೆ, ಅವರೇ ಮಾಡ್ಕೊಳ್ಳಿ, ನೋಡ್ಕೋತಾರೆ ತೋಟನ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಹೋಗೋದು ಇಲ್ಲ ಆ ಕಡೆ. ಸರಿ ಇವತ್ತು ತಡಿ ವಿಡಿಯೋನಾದ್ರು ಮಾಡೋದ ಅಂತೇಳಿ ನಾನು ಇವತ್ತು ಬಂದಿದ್ದೆ. ನೋಡಿದ್ರೆ ಪರಂಗಿ ಹಣ್ಣು ಕೂಡ ಹಣ್ಣಾಗಿದ್ದು, ಸುಮಾರು ಹಣ್ಣಾಗಿದ್ದು. ಅಂದರೆ ಇನ್ನೊಂದು ಸ್ವಲ್ಪ ಹಣ್ಣಾಗಲಿ ಆಮೇಲೆ ಕೀಳೋದ, ಗಿಡದಲ್ಲಿ ಹಣ್ಣಾದರೆ ತುಂಬ ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರು. ಸರಿ ಆಯಿತು, ಇರಲಿ ಬಿಡಿ, ನೀವು ಯಾವಾಗ ಕಿತ್ಕೊಬೇಕು ಅನ್ಸುತ್ತೋ ನೀವು ಯಾವಾಗ ಕಿತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಂದೆ. ಅದಾದಮೇಲೆ ಏನಂತ ಹೇಳಿದ್ರೆ ಸ್ವಲ್ಪ ನಮ್ಮ ಮಾವ ಒಂದಷ್ಟು ಅಗಲ ಯಾವುದಾದ್ರೂ ಕಾಳು ಹಾಕೋದ ಅಂತ ಹೇಳ್ಬಿಟ್ಟು ಕೆದ್ಕಿದ್ರು. ಛೇ, ನಾನು ಆವಾಗಲೇ ನೋಡಿದರೆ ಕೆದ್ಕೋದನ್ನು ವೀಡಿಯೋ ಮಾಡ್ಕೋಬೋದಾಗಿತ್ತಲ್ಲ ಅಂತ ಅನ್ಕೋತಾ ಇದ್ದೆ. ನೋಡಿ ಎಷ್ಟೊಂದು ಹೂವೆಲ್ಲ ಹರಳಿರುತ್ತೆ ಅಂತ ಗಿಡದಲ್ಲಿ. ಅದಾದಮೇಲೆ ನಾನು ತೋಟದ ಹತ್ರ ಹೋಗಿದ್ದೆ ಅಲ್ವಾ, ನಿಂಬೆ ಹಣ್ಣೆಲ್ಲ ಹಣ್ಣಾಗಿದ್ದವು, ನೋಡಿಕೊಂಡೇ ಇಲ್ಲ ಅವರು. ಸರಿ ಅಂತ ಅಂದ್ಬಿಟ್ಟು ಕಿತ್ಕೊಂಡು ಬಂದೆ. ರಾತ್ರಿ ಚಿತ್ರಾನ್ನ ಮಾಡ್ಕೊಳ್ಳೋದಾ ಅಂತ ನಾನು, ಯಾಕೆಂದರೆ ನೈಟ್ ಹೊತ್ತು ಜಾಸ್ತಿ ನಾಷ್ಟನ ಮಾಡ್ತೀನಿ, ಇಷ್ಟೊತ್ತಿನಾಗ ಬೆಳಗ್ಗೆ ಟೈಮಲ್ಲಿ ಮಾಡೋಕ್ಕೆ ಹೋಗಲ್ಲ. ಯಾಕಂತ ಹೇಳಿದ್ರೆ ಅವರು ಗದ್ದೆ ಹತ್ರ ಎಲ್ಲ ಹೋಯ್ತಿರ್ತಾರೆ ನಮ್ಮ ಮಾವ. ಸೊ ನಾನು ಬೆಳಗ್ಗೆನಾಗ ನಾಷ್ಟ ಮಾಡಿದ್ರೆ ಅವರು ನೀರಿಗೆ ದಾಹ ಆಯ್ತಾನೇ ಇರುತ್ತೆ. ಸೊ ಅದಕ್ಕೆ ನಮ್ಮ ಮನೆಯಲ್ಲಿ ಬೆಳಗ್ಗೆನಾಗ ನಾಷ್ಟನ ಅವಾಯ್ಡ್ ಮಾಡಿಸ್ತಾರೆ ಆದಷ್ಟು. ಬೆಳಗ್ಗೆನಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ಮುದ್ದೆನೇ ಇರಬೇಕು, ನಮ್ಮ ಮಾವ ಮುದ್ದೆನೇ ಕೇಳೋದು. ನಾನು ನಮ್ಮ ಅತ್ತೆ ಏನೋ ಒಂದಿಷ್ಟಿಷ್ಟಪ್ಪ ಅಂದರೆ ಅವ್ರಿಗೊಂದು ಕೊಡೋದ್ರಲ್ಲಿ ನಾವು ಅರ್ಧ ಅರ್ಧ ತೊಗೊಂಡು ನುಂಗ್ಕೊತೀವಿ. ಮುದ್ದೆಗಿಟ್ಟಿದ್ದೆ ಅಲ್ವಾ, ಅದು ಉಬ್ಬ ಬಂತು. ಉಬ್ಬ ಬಂದ ತಕ್ಷಣ ಹಿಟ್ಟು ಹಸಿಟ್ಟನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯೋಕೆ ಬಿಟ್ಟು ಹಿಂದ್ಗುಂಟ ಓನಿಸ್ಕೊಂಡು ಅವ್ರಿಗೂ ಹಾಕಿ ಕೊಟ್ಟೆ ಅಂತ ಹೇಳಿದ್ರೆ ಇವತ್ತು ಒಂದು ಸ್ವಲ್ಪ ವಿಡಿಯೋ ಲೆಂತಿ ಕಮ್ಮಿ ಆಗುತ್ತೆ ಅಂತ ಹೇಳಿ ನಾನು ಮುದ್ದೆ ಫುಲ್ ಪ್ರೊಸೀಜರ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ನಾನು ಎಷ್ಟೊಂದು ಹಿಂದಿಂದ ಅಂದ್ಕೊಂಡಿದ್ದೀನಿ ಗೊತ್ತಾ, ಕಿಚನ್ ಮೇಕೋವರ್ ಮಾಡೋದಾ ಮಾಡೋದಾ ಅನ್ನೋ ಥರ. ಆದರೆ ಕೈಯಲ್ಲಿ ನನ್ನ ಹತ್ರ ಬಜೆಟೇ ಇಲ್ಲ, ಅದಕ್ಕೆ ನಾನು ಮೇಕೋವರ್ ಮಾಡೇ ಇಲ್ಲ. ಈಗ ಸದ್ಯಕ್ಕೆ ಹೆಂಗಾಯ್ತೋ ಹಂಗೇ ನೋಡ್ತಾಯಿರಿ, ಇಷ್ಟಪಡಿ, ನೋಡೋದ ಮುಂದೊಂದು ದಿನ ಅದನ್ನು ಆಗುತ್ತೆ ಅಂತ ಅಂದ್ಕೊತೀನಿ, ನೋಡೋದ ಹೆಂಗಾಗತ್ತಂತ. ಇವಾಗ ಸದ್ಯಕ್ಕಿರೋ ಅಳತೆಗೆ ಸಾಕು ನನಗೆ. ಅದಾದಮೇಲೆ ಒಂದು ಸ್ವಲ್ಪ ಹಸಿಟ್ಟು ಊದಿ ನಾನು ಇದು ಮಾಡಿದೆ ಅಲ್ವಾ, ಹಿಟ್ಟು ಪಂಗ್ಲಿ ಅಂತ ಹೇಳ್ಬಿಟ್ಟು ಪಂಗೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಟೈಮ್ ಆಗಿಬಿಟ್ಟಿತ್ತು, 9 ಗಂಟೆ ಆಗಿಬಿಟ್ಟಿತ್ತು. 9:30 ಅಷ್ಟರಲ್ಲೆಲ್ಲ ನಾನು ಊಟಕ್ಕೆ ಕೊಡಬೇಕು ಅವ್ರಿಗೆ, ಅದಕ್ಕೆ ಬೇಗ ಬೇಗ ಆಯ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಪದೇ ಪದೇ ಪಂಕ್ತಾ ಪಂಕ್ತಾ ಅಂತ ಹೇಳಿ ಚೆಕ್ ಮಾಡ್ಕೋತಾ ಇದ್ದೆ. ಅದಾದಮೇಲೆ ಆ ಅರ್ಲೆನಲ್ಲಿ ಅದು ಹಸಿಟ್ಟು ಊದಿದೆ ಅಲ್ವಾ, ಅದು ಮೇಲ್ಗಡೆ ಎಲ್ಲ ಉಕ್ಕಿ ಬಂದು ಬೇಯಬೇಕು, ಅಲ್ಲಿ ತನಕ ಮುಚ್ಚಿಟ್ಟಿದ್ದಲ್ವ. ಅದಾದಮೇಲೆ ಅರಳೆ ತಗೊಂಡು ನಾನು ಅರಳೆನಲ್ಲೇ ಮುದ್ದೆನ ಮಾಡ್ಕೊಳ್ಳೋದು, ದೊಣ್ಣೆ ಎಲ್ಲ ಇಟ್ಕೊಂಡಿಲ್ಲ ನಾನು, ಅರಳೆನೇ ಸಾಕಾಗುತ್ತೆ.
ಎಷ್ಟು ನೈಟ್ ಹೊತ್ತು 3 ಮುದ್ದೆ ಮಾಡ್ಕೊತೀನಿ, ಬೆಳಗ್ಗೆನಾಗ ಒಂದು ಮುದ್ದೆ ಮಾಡ್ಕೊತೀನಿ, 2 ಮುದ್ದೆ ಮಾಡ್ಕೊತೀನಿ. 2 ಮುದ್ದೆನಲ್ಲಿ ಒಂದು ಮುದ್ದೆ ನಮ್ಮ ಮಾವಂಗೆ, ಇನ್ನೊಂದು ಮುದ್ದೆನಲ್ಲಿ ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಅರ್ಧ ಅರ್ಧ ತೊಗೊತೀವಿ. ಸೊ ಅದಕ್ಕೆ ಅರಳೆನೇ ಸಾಕು, ದೊಣ್ಣೆ ಏನು ಬೇಡ ಅಂದ್ಬಿಟ್ಟು ನಾನು ದೊಣ್ಣೆನ ಇಟ್ಕೊಂಡಿಲ್ಲ. ಸ್ವಲ್ಪ ತಿಳ ಆಗಿತ್ತು, ಅದಕ್ಕೆ ಹಸಿಟ್ಟು ಹಾಕ್ಕೊಂಡೆ. ಹಸಿಟ್ಟು ಹಾಕ್ಕೊಂಡು ಮತ್ತೆ ಒಣಸ್ಬಿಟ್ಟು ಒಂದು 10-15 ನಿಮಿಷ ಪಂಗಬೇಕು. ಹಿಟ್ಟು ಚೆನ್ನಾಗಿ ಪಂಗಲಿಲ್ಲ ಅಂತ ಹೇಳಿದ್ರೆ ಲೂಸ್ ಮೋಷನ್ ಆಗಿಬಿಡುತ್ತೆ. ಅದಕ್ಕೆ ಸಲುವಾಗಿ ನೀಟಾಗಿ ಅದನ್ನು ಉರಿನ ಸ್ವಲ್ಪ ಸ್ಲಿಮ್ಮಲ್ಲಿಟ್ಟು ಒಂದು 10 ನಿಮಿಷನಾದ್ರೂ ಪಂಗಬೇಕು. ಪಂಗಕ್ಕೆ ಅಂತ ಹೇಳಿ ನಾನು ನೀಟಾಗಿ ತಿಳ ಆಗಿತ್ತಲ್ವ, ಈಗ ತಾನೇ ಹಸಿಟ್ಟು ಹಾಕ್ದೆ ಅಂತ ಹೇಳ್ಬಿಟ್ಟು ಮತ್ತೆ ತಿರುಗಿ ನೆಕ್ಸ್ಟು ಅದನ್ನು ಒಂದು ಸ್ವಲ್ಪ ಹೊತ್ತು ಪಂಗಲಿ ಅಂತ ಬಿಟ್ಟೆ. ಚೆನ್ನಾಗಿ ಪಂಗದ ಮೇಲೆ ಅದನ್ನು ಇಳಿಕೊಂಡು ಎರಡೇ ಮುದ್ದೆ, ಜಾಸ್ತಿ ಮಾಡೋಕ್ಕೋಗಲ್ಲ. ಅಳತೆ ಎಲ್ಲ ಚೆನ್ನಾಗಿ ಗೊತ್ತು ನನಗೆ, ಅಂದರೆ ಜಾಸ್ತಿ ಮಾಡೋಕ್ಕೆಲ್ಲ ಅಳತೆ ಗೊತ್ತಿಲ್ಲ ನನಗೆ. ಅಂದರೆ 2 ಒಂದಕ್ಕೆ ಆದರೆ ಎಷ್ಟು ನೀರು ಹಾಕ್ಕೊಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ. ಅದು ಸೊ ನಾನು ಕರೆಕ್ಟಾಗಿ ಅಲ್ಲೇ ಅಂದರೆ ಮಧ್ಯಾಹ್ನಾಗ ಮುದ್ದೆ ತಿನ್ನೋಕೆ ಹೋಗಲ್ಲ. ಬೆಳಗ್ಗೆ ಸಂಜೆ ಅಪರೂಪಕ್ಕೆ ನಾನು ಏನಾದರೂ ನಾಷ್ಟ ಮಾಡೋದು ಅಂತ ಹೇಳಿದ್ರೆ ತೀರಾ ಅಪರೂಪ ಆಗಿರುತ್ತೆ, ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಇಡ್ಲಿ ದೋಸೆ ಆ ಥರದ್ದಾದರೆ ಮಾರ್ನಿಂಗ್ ಟೈಮ್ ಮಾಡಿಕೊಟ್ಬಿಡ್ತೀನಿ. ನೈಟ್ ಹೊತ್ತೇ ಮಾಡಿರ್ತೀನಿ, ಎಕ್ಸ್ಟ್ರಾ ಇತ್ತು ಅಂದರೆ ಮಾಡಿಕೊಡ್ತೀನಿ. ಅವರು ಹಂಗೆ ಬೇಡ, ನೈಟ್ ಹೊತ್ತು ಬೇಕಿದ್ರೆ ಹೆಂಗಾದರೂ ಮಾಡ್ಕೊಬಿಡು ಮಗ, ಬೆಳಗ್ಗೆ ಬೇಡ, ನನಗೆ ಮುದ್ದೆನೇ ಮಾಡಿಕೊಡು, ನೀರು ಕುಡಿದು ಕುಡಿದು ಸಾಕಾಗುತ್ತೆ, ಆಮೇಲೆ ಗದ್ದೆ ಹತ್ರ ಡೈಲಿ ನೀರು ತೊಗೊಂಡೋಗೋಕ್ಕೂ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆ ನಾನು ಮಾಡೋದೊಂದು ಸ್ವಲ್ಪ ತೀರಾ ಕಮ್ಮಿನೇ ಅಂತ ಅಂದ್ಕೊಳ್ಳಿ. ಅದಾದಮೇಲೆ ಚೆನ್ನಾಗಿ ಪಂಗದ್ಮೇಲೆ ಹಿಡ್ಕೊಂಡು ಮತ್ತೆ ನೀಟಾಗಿ ಒಂದಿಷ್ಟು ಮುದ್ದೆನ ತೋಡಿ ಹಾಕಿ ಕೊಟ್ಟೆ. ನಾನು ಇವತ್ತು ಏನು ಸಾಂಬಾರು ಮಾಡಿದ್ದೆ ಅಂದರೆ, ಹೇಳಿದೆ ಅಲ್ವಾ ಜಜ್ಮುಲ್ಲಂಗಿ ಸಾಂಬಾರು ಮಾಡಿದ್ದೆ ಅಂತ, ಅದೇ ಸಾಂಬಾರಿತ್ತು. ಅದಕ್ಕೇ ಬಿಸಿ ಬಿಸಿ ಮುದ್ದೆ ಮಾಡಿ ಹಾಕಿ ಕೊಟ್ಟೆ. ಒಂದು ಸ್ವಲ್ಪ ಬಿಸಿ ಬಿಸಿನೇ ಇರುತ್ತಲ್ವ, ಒಣ್ಸೋದಕ್ಕೊಂದು ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಆದರೂ ಏನು ಮಾಡೋಕ್ಕಾಗಲ್ಲ, ರೂಢಿ ಆಗಿಬಿಟ್ಟಿರುತ್ತೆ. ರೂಢಿ ಆಗಿರೋರ್ಗೆ ಏನು ಅನಿಸೋದಿಲ್ಲ. ನನಗೆ ತೀರಾ ರೂಢಿ ಆಗಿಬಿಟ್ಟೈತೆ, ಡೈಲಿ ಮಾಡ್ತಾ ಇರ್ತೀನಲ್ವ, ಏನೋ ಅದು ಸ್ವಲ್ಪ ಕೈ ಏನಾದರೂ ಕುಯ್ಕೊಂಡಿದ್ದಾಗ ಹಂಗೆ ಅನಿಸುತ್ತೆ. ನಾನು ತರಕಾರಿ ಗಿರ್ಕಾರಿ ಎಲ್ಲ ನಮ್ಮ ಅತ್ತೆನೇ ಹೆಚ್ಚಿಕೊಡ್ತಾರೆ ನನಗೆ, ಪಾತ್ರೆನೂ ಕೂಡ ಅವರೇ ಬೆಳಗ್ಕೊಡ್ತಾರೆ. ಅಂದರೆ ಕೆಲಸ ವೈಸ್ನ ನಮ್ಮ ನಮ್ಮದು ಇದ್ದಿದ್ದು ಅಂತ ಅಂದ್ಕೊಂಡು ಡಿವೈಡ್ ಮಾಡಿರೋದ್ರಿಂದ ಸೊ ಆರಾಮ್ಸೆ ಮಾಡಿಕೊಡ್ತಾರೆ. 2 ಮುದ್ದೆನೂ ಕೊಟ್ಟಾದಮೇಲೆ ನಾನು ಮತ್ತೆ ನಮ್ಮ ಮಾವಂಗಿಬ್ರಿಗೂ ಹಾಕ್ಕೊಟ್ಟೆ. ನಾನು ಇನ್ನೂ ಫೇಸ್ ವಾಶೇ ಮಾಡಿಲ್ಲ ನಾನು. ಸರಿ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಅವರಿಬ್ರಿಗೆ ಹಾಕಿ ಕೊಟ್ಟು ಅವ್ರು ಮುದ್ದೆ ಊಟ ಮಾಡೋಷ್ಟ್ರಲ್ಲಿ ನಾನು ಹೋಗಿ ಅಲ್ಲಿ ಹಲ್ಲನ್ನ ಬ್ರಷ್ ಮಾಡ್ಕೊಂಡು ಬಂದುಬಿಡ್ತೀನಿ. ಅದಾದಮೇಲೆ ಅವ್ರಿಗೆ ಅನ್ನ ಹಾಕೊಟ್ಬಿಟ್ಟು ಕೇಳ್ತೀನಿ, ಇನ್ನೂ ಏನಾದರೂ ಬೇಕಾ ಅಂತ, ಇನ್ನೊಂದು ಸ್ವಲ್ಪ ಸಾಂಬಾರು ಗಿಂಬಾರು ಆ ಥರದ್ದು ಏನಾದರೂ ಬೇಕಾ ಅಂತ. ಇಲ್ಲ ಬೇಡ ಕಣಪ್ಪ ಅಂತ ಹೇಳಿದ್ರೆ ನಾನು ಊಟಕ್ಕೆ ಹಾಕ್ಕೊಂಡು ನಾನು ಊಟ ಮಾಡ್ಕೊಂಬಿಡ್ತೀನಿ. ಅವ್ರಿಗೆ ಅನ್ನ ತೋರಿಸಿದ್ದಾದಮೇಲೆ ಅವರಿಬ್ರಿಗೂ ಕೂಡ ಹೋಗಿ ಊಟನ ಕೊಟ್ಟೆ. ಅವರಿಬ್ಬರು ಆರಾಮ್ಸೆ ತಿಂತಾಯಿದ್ರು. ಬಿಸಿನೀರು ಕಾಯಿಸಿರ್ತೀನಲ್ವ, ಅವರಿಬ್ರಿಗೂ ಒಂದು ಸಲ ಊಟ ಕೊಟ್ಬಿಟ್ಟು ಆಮೇಲೆ ನೀರು ಕೊಟ್ಟು ಅವ್ರಿಗೆ ಅವ್ರು ಊಟ ಮುದ್ದೆ ತಿನ್ನೋಷ್ಟ್ರಲ್ಲಿ ನಾನು ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದ್ಬಿಡೋದ ಅಂತ ಹೇಳ್ಬಿಟ್ಟು ನಾನು ಹೋದೆ ಫೇಸ್ ವಾಶ್. ಆಮೇಲೆ ನಾನು ಊಟ ಹಾಕ್ಕೊಂಡು ಊಟ ಮಾಡಿಕೊಂಡೆ.